ಚಳಿಗಾಲ. ಇದು ಪೋಸ್ಟರ್ ತಮ್ಮನೇಲಿ ಬೇಕಲ್ಲ, ಅದಕ್ಕೆ ಎಷ್ಟು ಕಷ್ಟ ಪಡ್ತಾ ಇದೀನಿ ಗೊತ್ತಾ? ನಿಮ್ಮನ್ನೆಲ್ಲ ಇಂಪ್ರೆಸ್ ಮಾಡಿ ನಿಮ್ಮನ್ನೆಲ್ಲ ಇಂಪ್ರೆಸ್ ಮಾಡಿ ಎಷ್ಟು ಕಷ್ಟ ಪಡ್ತಾ ಇದೀನಿ ಗೊತ್ತಾ? ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮನ್ನೆಲ್ಲ ಇಂಪ್ರೆಸ್ ಮಾಡಕ್ಕೆ ನಾನು ಎಷ್ಟು ಕಷ್ಟ ಪಡ್ತಾ ಇದೀನಿ ಗೊತ್ತಾ? ನನಗೆ ಗೊತ್ತಾ ಕಷ್ಟ. ಸೊ ದಯವಿಟ್ಟು ನನ್ನ ಚಾನಲ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ. ಸೊ ನಾನು ಯಾವ ಅದೇ ವಿಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ವಿಡಿಯೋನ ಬೇಗ ಬೇಗ ನೋಡ್ಕೊಬಹುದು. ಸೊ ಇದೆಲ್ಲ ಥಂಬ್ನೇಲ್ಗೆ ಗೋಸ್ಕರ ನಾನು ಫೋಟೋಶೂಟ್ ಮಾಡಕ್ಕೆಲ್ಲ ಸೊ ವಿಡಿಯೋ ಆನ್ ಮಾಡಿ ಬಿಟ್ಟಿದ್ದೀನಿ. ಯಾವುದು ಚೆನ್ನಾಗಿ ಬರ್ತದೆ ಸ್ಕ್ರೀನ್ ಶಾಟ್ ತಗೊಂಡ್ಬಿಡ್ತೀನಿ. ಚಳಿಗಾಲ. ಜಾಕೆಟ್ ಜಾಕೆಟ್ ಹೊಸ ಜಾಕೆಟ್, ಚಳಿಗಾಲ ಜಾಕೆಟ್. ಓಕೆ, ಜಾಕೆಟ್ ಜಾಕೆಟ್ ಹೊಸ ಜಾಕೆಟ್ ಏನಕ್ಕೆ ಅಂದ್ರೆ ಚಳಿಗಾಲಕ್ಕೆ. ಚಳಿಗಾಲ ಬಂತು, ಚಳಿಗಾಲ ಬಂತು, ಹೊಸ ಜಾಕೆಟ್ ಅಂತು, ಚಳಿಗಾಲ ಬಂತು ಹೊಸ ಜಾಕೆಟ್. ಇದೆ ಇದೆ ಸೂಪರ್ ಆಗಿದೆ. Done, thank you.
Hi ಎಲ್ಲರಿಗೆ ನಮಸ್ಕಾರ, welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಸಂಡೇ, ನೀವು ಯಾವತ್ತು ವಿಡಿಯೋ ನೋಡಿದಿರೋ ಗೊತ್ತಿಲ್ಲ, ಬಟ್ ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ಬೆಳಗ್ಗೆನೆ ಒಂದು ಪಾರ್ಸಲ್ ಬಂದಿದೆ. ಸೊ ಅದ್ರದ್ದು ರಿವ್ಯೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ. ಹೊಸದಾಗಿ ಚಾನಲ್ ಓಪನ್ ಮಾಡಿದ್ದೀನಿ, ಇಷ್ಟೊಂದು ಸಪೋರ್ಟ್ ಮತ್ತೆ ಪ್ರೀತಿನ ಕೊಡ್ತಾ ಇದ್ದೀರಾ, thank you so much. ನಾನು Amazon ಇಂದ ಒಂದು ಜಾಕೆಟ್ನ ಆರ್ಡರ್ ಮಾಡಿದ್ದೀನಿ. ಸೊ ಅದ್ರದ್ದು ರಿವ್ಯೂ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿದೆ ಪಾರ್ಸಲ್, ಇವಾಗಷ್ಟೇ ಬಂದಿದೆ. ಸೊ ಓಪನ್ ಮಾಡಿ ಪ್ರಾಡಕ್ಟ್ ಕ್ವಾಲಿಟಿ ಹೇಗಿದೆ, ಹಾಗೆ ಔಟ್ಲುಕ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಕಲರು ಹೇಗಿದೆ ಎಲ್ಲರೂ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಓಪನ್ ಮಾಡೋಣ. ಫಸ್ಟ್ ನನಗಿಷ್ಟ ಆಗುತ್ತಾ ನೋಡ್ತೀನಿ. ಸೊ Amazon ಇಂದ ಆರ್ಡರ್ ಮಾಡಿರೋದು. ನಾನು ಪ್ರತಿ ಸರಿ ಏನೇ ಆರ್ಡರ್ ಮಾಡಬೇಕು ಕ್ಲಾತ್ಸ್ ಅಂದರೆ ನಾನು Amazon prefer ಮಾಡ್ತೀನಿ. ಯಾಕಂದರೆ ಕ್ವಾಲಿಟಿ ವೈಸ್ ಆಗಿರ್ಬೋದು, ಪ್ರೈಸ್ ವೈಸ್ ಆಗಿರ್ಬೋದು, ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ಇದು ಬೆಸ್ಟ್. ಫಂಕಿ ಮಾಂಕಿ ಇದೆ ಜಾಕೆಟು.
ಕಲರು ನನ್ನ ರಾಶಿ ಕಲರ್ ಓಕೆ, ಅದಕ್ಕೆ ಸೊ ಕಲರ್ ಓಕೆ, ತುಂಬ ಇಷ್ಟ ಆಯಿತು. ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಈ ಜಾಕೆಟ್ ಅಂತ. ನಾನು ಮೀಡಿಯಮ್ ಸೈಜ್ ಆರ್ಡರ್ ಮಾಡಿದ್ದಿದ್ದು. ಸೈಜ್ ಓಕೆ, ಎಮ್ ಸೈಜ್ನ ಬುಕ್ ಮಾಡಿದ್ದೆ, ಓಕೆ. ಆದರೆ ಕೊಟ್ಟಿರೋ ದುಡ್ಡಿಗೆ ಕ್ವಾಲಿಟಿ ಅಷ್ಟೊಂದು ತುಂಬ ಕ್ವಾಲಿಟಿ ಆಗಿದೆ ಅಂತ ಅನಿಸ್ತಾ ಇಲ್ಲ, ನಾರ್ಮಲ್ ಆಗಿದೆ. ಇಲ್ಲಿ ಸ್ವಲ್ಪ ಇಷ್ಟ ಆಗ್ತಾ ಇದೆ, ಚೆನ್ನಾಗಿದೆ. ರನ್ನಿಂಗ್ ಮಾಡ, ವಾಕಿಂಗು, ರನ್ನಿಂಗು, ಎಕ್ಸಸೈಸು ಏನು ಬೇಕಾದ್ರೂ ಮಾಡ್ಬೋದು. ಜಿಮ್ ಹೋಗ್ಬೇಕಾದ್ರೂ ಹೋಗ್ಬೋದು. ಇದು ಯಾವುದೇ ಪ್ರಮೋಷನಲ್ಲೇ ಏನೂ ಇಲ್ಲ, ಎಂಥದ್ದು ಇಲ್ಲ. ನಂಗೆ ತುಂಬ ಇಷ್ಟ ವೀಡಿಯೋಸ್, review videos ಮಾಡೋದು. ಸೊ ರಿವ್ಯೂ ಮಾಡ್ತಾ ಇದ್ದೀನಿ. ಕ್ವಾಲಿಟಿ ವೈಸ್ ಬಂದರೆ ನಾರ್ಮಲ್ ಆಗಿ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ಪ್ರೈಸ್ ಬಂದು ಏಯ್ಟ್ ಫಿಫ್ಟಿ ರುಪೀಸ್. ಹಾಗೆ ಇದು ಮಂಕಿ ಕಪ್ ಹಾಕೊಬೋದು. ಜಾಕೆಟ್ ತುಂಬ ಚೆನ್ನಾಗಿದೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ವಿಡಿಯೋ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಕಮ್ಮಿ ಲೈಕ್ಸ್ ಬರ್ತಾ ಇದೆ. ನನಗೆ ಗೊತ್ತಾಗ್ತಾ ಇಲ್ಲ ಕಂಟೆಂಟ್ಸ್ ನಿಮ್ಗೆ ಇಷ್ಟ ಆಗ್ತಿದೆಯೋ ಆಗ್ತಾ ಇಲ್ವೋ ಅಂತ. ದಯವಿಟ್ಟು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಕ್ವಾಟ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಹೊಸ ಕಂಟೆಂಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ signing off Diana. Lots of love my family. Bye bye.